ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ರಿಗೂ ಆರೋಗ್ಯ ಚೆನ್ನಾಗೇ ಇರಬೇಕು. ಆರೋಗ್ಯ ಒಂದು ಕೆಟ್ಟರೆ ನಾವೇನು ಮಾಡೋಕ್ಕಾಗಲ್ಲ. ಎಷ್ಟೇ ದುಡ್ಡಿದ್ರು, ಎಷ್ಟೇ ಶ್ರೀಮಂತರಾದರೂ ಆರೋಗ್ಯ ಕೆಟ್ಟರೆ ಯಾತಕ್ಕೂ ಬೇಡ ಜೀವನ. ಅದಕ್ಕೆ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಂತ ಹೇಳ್ತೀನಿ. ಆರೋಗ್ಯನೇ ಭಾಗ್ಯ. ಆರೋಗ್ಯ ಒಂದಿದ್ದರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಆರೋಗ್ಯ ಇಲ್ಲ ಅಂತಂದರೆ ಏತಕ್ಕೂ ಬೇಡ ಈ ಜೀವನ. ಅದಕ್ಕೋಸ್ಕರ ಆರೋಗ್ಯದಿಂದ ಎಲ್ಲರೂ ಆರೋಗ್ಯದಿಂದ ಇರಬೇಕಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಯಾವುದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಇವತ್ತಿನ ವಿಡಿಯೋ ಅಂತ ಹೇಳ್ತಾ, ಇದು ನೀವು ಗಮನವಿಟ್ಟು ಕೇಳಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿದರೆ ನಿಮಗೆ ತುಂಬಾ ಅರ್ಥ ಆಗುತ್ತೆ. ಯಾಕಪ್ಪ ಅಂತಂದರೆ ಇದು ತುಂಬ ಎಲ್ರಿಗೂ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಗೂ ಈ ಥರ ಇದ್ದೇ ಇರುತ್ತೆ. ಯಾವುದು ಅಂತ ನಿಮಗೆ ಗೊತ್ತಾಗುತ್ತೆ. ಮುಂದೆ ವಿಡಿಯೋ ಮಾಡ್ತೀನಿ, ನೋಡ್ತಾ ಇರ್ರಿ. ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಯಾವುದ್ರ ಬಗ್ಗೆ ಮೆಡಿಷನ್ ಹೇಳ್ತಿದ್ದೀನಿ ಅನ್ನೋದು ಗೊತ್ತಾಗುತ್ತೆ. ಕೆಲವರು ಹೇಳ್ಬೋದು ಫ್ರೆಂಡ್ಸ್, ಏ ಇವಾಗೆಲ್ಲ ಗಿಡಮೂಲಿಕೆ ಆಯುರ್ವೇದಿಕ್ಕೆಲ್ಲ ನಡೆಯೋದಿಲ್ಲ ಅಂತ ಮಾತಾಡ್ತಾರೆ. ಯಾಕೆ ನಡೆಯೋದಿಲ್ಲ ಅಂತಂದರೆ, ಏ ಇವಾಗೆಲ್ಲ ನಾಟೋದಿಲ್ಲ, ಮೊದಲೆಲ್ಲ ಇದು ಮಾಡ್ತಿದ್ರು, ಹಿಂದಿನ ಕಾಲದಾಗ ಯಾರು ಹಾಸ್ಪಿಟ್ಲಿಗೆ ಜಾಸ್ತಿ ಹೋಗೋರು? ಇವಾಗೆಲ್ಲ ತಿಳಿದಿದ್ದು ಅತಿ ಹೆಚ್ಚು ಎಲ್ಲದನ್ನು ಸೈನ್ಸು ಮುಂದುವರೆದ್ರೂ ಅತಿ ಹೆಚ್ಚು ಜನ ಯಾಕೆ ಹಾಸ್ಪಿಟ್ಲಿಗೆ ಹೋಗ್ತಿದ್ದಾರೆ, ಯಾಕೆ ಕಾಯಿಲೆ ಉಲ್ಬಣ ಆಗ್ತಿದ್ದಾವೆ ಅಲ್ವಾ? ಹಿಂದ್ಲ ಕಾಲದಾಗ ಏನು ಮೋಡ್ರು ಮೋಡ್ರು ಮೋಡ್ರು, ಅವ್ರಿಗೆ ಬುದ್ಧಿ ಇಲ್ಲ ಬುದ್ಧಿ ಇಲ್ಲ ಬುದ್ಧಿ ಇಲ್ಲ ಅಂತ ಹೇಳ್ತೀವಿ, ಹೇಳ್ತಾರೆ, ಹೇಳ್ತಾನೆ ಇರ್ತಾರೆ. ಆದರೆ ಇವಾಗಿನವ್ರು ನೀವು ಬುದ್ಧಿವಂತರಲ್ಲ, ನಿಮಗೆ ಬುದ್ಧಿ ಇಲ್ವಾ? ನೀವು ಯಾಕೆ ಹಾಸ್ಪಿಟ್ಲಿಗೆ ಹೋಗ್ತೀರಾ? ಯಾವ್ದನ ಕೆಮ್ಮು ಸೀನ್ ಬರಲಿ, ಒಂದು ಸ್ವಲ್ಪ ಕೆಮ್ಮು, ಒಂದು ಸತಿ ಕೆಮ್ಮಿದ್ರೆ ಅಲ್ಲಿ ಹಾಸ್ಪಿಟ್ಲು, ಒಂದು ಸತಿ ಮೈ ಬಿಸಿ ಆದರೆ ಹಾಸ್ಪಿಟ್ಲ್ ಹೋಗಬೇಕು, ಹಾಸ್ಪಿಟ್ಲನ್ನು ಇರಬೇಕು. ಯಾವುದಕ್ಕೆ? ಎಮರ್ಜೆನ್ಸಿಗೆ ಯಾವುದಾದ್ರೂ ನಾವು ಹೋಗಲೇಬೇಕನ್ನೋ ಅನಿವಾರ್ಯ ಇದ್ದರೆ ಮತ್ತು ಹೋಗಲೇಬೇಕು. ಎಲ್ಲದಕ್ಕೂ ಇದಕ್ಕೆ ಇದ್ರ ಮೇಲೆ ಡಿಪೆಂಡ್ ಆಗುವಂತ ಯಾರೂ ಹೇಳಲ್ಲ. ಒಂದು ಸಾರಿ, ಈ ಥರ ಒಂದು ಸ್ವಲ್ಪ ಕೆಮ್ಮು ಬಂದರು, ಸೀನ್ ಬಂದರು, ಕೈ ಕಾಲು ನೋವು, ಮೈ ಕೈ ನೋವು, ತಲೆನೋವು, ಇದು ಮುಳ್ಳು ಚುಚ್ಚೈತೆ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಒಂದು ಸತಿ ಭೇದಿ ಆದರೆ ಫ್ಲೂಯಿಡ್ ಹಾಕು ಹೋಗು, ಫ್ಲೂಯಿಡ್ ಹಚ್ಚು, ಬರೀ ಇದೆ. ಹಿಂದ್ಲ ಕಾಲದವ್ರಿಗೆ ಯಾಕ್ರೀ ಅವ್ರಿಗೇನು ಗೊತ್ತಿರಲಿಲ್ಲ ಅಂತ ಹೇಳ್ತೀರಲ್ಲ, ಹಿಂದ್ಲ ಕಾಲದವರೇ ತೀ ಬುದ್ಧಿವಂತರಂದರೆ ಹಿಂದ್ಲ ಕಾಲದ ಜನ. ನಮಗಿಲ್ಲ ಆ ಬುದ್ಧಿ. ನಾವು ಇವಾಗೆಲ್ಲ ಸೈನ್ಸು ಸೈನ್ಸು ಅಂತ ಹೇಳಿ ಹೋಗ್ತಿದ್ದೀವಲ್ಲ, ವಿಜ್ಞಾನ ಎಲ್ಲ ಇವಾಗೇನು ವಿಜ್ಞಾನ ಮುಂದುವರೆದೈತಿ, ಇವೆಲ್ಲ ಎಲ್ಲಿ ಇದೆಲ್ಲ ನಾಟೋದಿಲ್ಲ. ಹೌದು, ಇದೆಲ್ಲ ನಾಟೋಲ್ಲ ಇವಾಗ ಅಂತ ಹೇಳಿದರು ಒಬ್ಬರು. ಅವ್ರ ಹೆಸರು ಹೇಳಲ್ಲ. ಅವರು ಮೆಡಿಷನ್ ಮೇಲೆ ಡಿಪೆಂಡ್ ಆಗ್ರಿ, ಇವೆಲ್ಲ ನಾಟೋದಿಲ್ಲ, ಅಯ್ಯೋ ಆಯುರ್ವೇದಿಕ್ಕೆಲ್ಲ ನಾಟೋದಿಲ್ಲ ಇವಾಗೆಲ್ಲ ಅಂತ ಹೇಳಿದರು. ಹೌದು, ನಾಟೋದಿಲ್ಲ. ಯಾಕೆ ನಾಟೋದಿಲ್ಲ ಅಂದರೆ ಇವಾಗಿನ ಮನುಷ್ಯರಲ್ಲಿ ಮನುಷ್ಯತ್ವ ಅನ್ನೋದೇ ಇಲ್ಲ. ಅವ್ರ ಮನಸ್ಸುಗಳು ವಿಷ ಜಂತುಗಳಿಂದ ತುಂಬಿದೆ, ಅವ್ರ ಮೈಯೆಲ್ಲ ವಿಷ, ಅಂಥವ್ರಿಗೆ ನಾಟೋದಿಲ್ಲ. ಇವಾಗಿನ ಮನಸ್ಥಿತಿಗಳೇ ಅಷ್ಟು. ಇವಾಗಿನ ಈ ಜನ್ರೇಷನ್ ಇರೋದು ಒಬ್ರು ಕಂಡ್ರೆ ಒಬ್ರಾಗಲ್ಲ, ಒಬ್ರಿಗೆ ಏನಾನ ಒಬ್ಬರು ಮುಂದುವರೆದ್ರೇ ಒಬ್ರಿಗಾಗಲ್ಲ, ಒಬ್ಬರು ಏನಾದರೂ ಮೇಲೆ ಹೋಗ್ತಿದ್ದಾರೆ ಅಂದರೆ ಒಬ್ರು ಸಹಿಸೋಕ್ಕಾಗಲ್ಲ. ಎಲ್ಲ ಮನಸ್ಸಲ್ಲೇ ವಿಷ ತುಂಬ್ಕೊಂಡು ಬರುತ್ತೆ. ಆದ ಕಾರಣ ಅವ್ರಿಗೆ ವಿಷ ಜಂತು, ಅವು ಮನುಷ್ಯನೇ ವಿಷ ಆಗಿರೋದಕ್ಕೋಸ್ಕರ ಮೆಡಿಷನ್ನು ನಾಟೋದಿಲ್ಲ. ತಪ್ಪು ತಿಳ್ಕೊಬೇಡ್ರಿ, ಇದು ನಿಜ ಅಂದ್ರೆ ನಿಜ ಅಂದರೆ, ಸುಳ್ಳಂದ್ರೆ ಸುಳ್ಳೇನ್ರಿ ಫ್ರೆಂಡ್ಸ್. ಇವಾಗಿನ ಜನರು ಯಾರನ್ನೂ ಮೇಲೆ ಒಬ್ಬರು ಮೇಲೆ ಹೋಗ್ತಿದ್ದಾರೆ ಅಂತ ಒಳ್ಳೆ ಮನಸ್ಸಿಂದ ಅವ್ರ ಕಾಲು ಎಳೆಯೋರೇ ತುಂಬ ಜನ ಇರ್ತಾರೆ. ಅದಕ್ಕಾಗಿ ಇವಾಗಿನವ್ರಿಗೆ ಮೆಡಿಷನ್ ನಾಟೋದಿಲ್ಲ ಅಂತ ಹೇಳಿದ್ರು ಅವರು. ಅವರಲ್ಲೇ ವಿಷ ತುಂಬಿರುತ್ತಲ್ವಾ, ಅದಕ್ಕೆ ಮನುಷ್ಯರನ್ನೇ ವಿಷ ಜಂತು, ಅವನಷ್ಟು ವಿಷ ಇರೋ ಪ್ರಾಣಿ ಯಾವುದೂ ಇಲ್ಲ ಅಂತ ಹೇಳ್ಬೋದು ಈ ಭೂಮಿ ಮೇಲೆ, ಅಲ್ವಾ? ಹೋಗ್ಲಿ ಫ್ರೆಂಡ್ಸ್, ಯಾವುದ್ರ ಬಗ್ಗೆ ಹೇಳ್ತೀನಿ ಅನ್ನೋದು ನನಗೆ ಸುಮ್ಮನೆ ಅದೇ ಕೊರಿಬೇಡ, ನೀವು ಯಾವುದ್ರ ಬಗ್ಗೆ ಹೇಳಿ ಮೊದಲು ಹೇಳ್ರಿ, ಒದರ್ಬೇಡ್ರಿ ಅಂತ ಅಂದ್ಕೊಳ್ಬೋದು ಫ್ರೆಂಡ್ಸ್. ಕ್ಷಮಿಸಿ, ನನ್ನ ಹೇಳೋ ಸಂದರ್ಭ ಬಂದಿತ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ನೀವು ದಯವಿಟ್ಟು ತಾಳ್ಮೆಯಿಂದ ಕೇಳ್ರಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೀವು ಹಾಸ್ಪಿಟ್ಲಿಗೆ ಹೋದಾಗ ಪ್ರತಿಯೊಬ್ಬರಿಗೂ sugar, BP, sugar, BP, sugar, BP, ಪ್ರತಿಯೊಬ್ಬರಿಗೂ ಇವಾಗ monthly monthly sugar checkup, BP checkup ಮಾಡ್ತಲೇ ಇರ್ತಾರೆ. ಆದರೆ ನಿಮಗೆ ಶುಗರ್ ಇರುತ್ತೆ. ಇವಾಗ ಬ್ಲಡ್ ಚೆಕಪ್ ಮಾಡಿಸಿದ್ರು ಶುಗರ್ ಅಂತ ಬಂತು, BP checkup ಮಾಡಿಸಿದ್ರು BP ಅಂತ ಬಂತು, ಓಕೆನಾ? ಆದರೆ ಅದ್ರ ಮೂಲ ಏನು? ಹಾಸ್ಪಿಟ್ಲಿಗೆ ಹೋಗ್ತೀರಾ, ಚೆಕಪ್ ಮಾಡಿಸ್ಕೊಂತೀರಾ, ಟ್ಯಾಬ್ಲೆಟ್ ಬರೀತಾರೆ. ಇದನ್ನು ಸಾಯವರೆಗೂ ನೀವು ಬಿಡಬಾರ್ದು, ತಗೊಂಡ್ಲೇಬೇಕು. ಅಕಸ್ಮಾತ್ ಬಿಟ್ಟರೆ ಅದು ನಿಮಗೆ ಗೊತ್ತಿದೆ ಅಲ್ಲ, ಏರುಪೇರಾಗ್ಬಿಡುತ್ತೆ. ತಗೊಂಡ್ಲೇಬೇಕು ಕಂಟಿನ್ಯೂಸ್ ಆಗಿ. ಯಾಕೆ ಅದನ್ನ ಯಾಕೆ ಕ್ವಶನ್ ಮಾಡಲ್ಲ? ಯಾಕೆ ನಾವು ಸಾಯೋವರೆಗೂ ತಗೊಳ್ಬೇಕು? ಯಾಕೆ ಅದು ಕ್ಲಿಯರ್ ಆಗೋದಿಲ್ವ, ಕ್ಯೂರ್ ಆಗೋದಿಲ್ವಾ ಅಂತ ನೀವ್ಯಾಕೆ ಕೇಳಲ್ಲ? ಯಾವುದಾದ್ರೂ ಇದು ಮೆಡಿಷನ್ ಯಾರಾದರೂ ಹೇಳ್ಬಿಟ್ರೆ, ಅಯ್ಯೋ ಎಷ್ಟು ದಿನ ತಗೊಳ್ಬೇಕು, ಗುಣ ಆಗುತ್ತಾ, ಎಷ್ಟು ದಿನಕ್ಕೆ ಗುಣ ಆಗುತ್ತೆ, ಹೌದಾ ಬಿಡು, ಬೇಜವಾಬ್ದಾರಿ. ಅವಾದ್ರೇನೆ ಹಿಂಗೆ ಸುಲಿಯೋದು, ಇದು ಕವರ್ ತೆಗಿಯೋದು, ಗುಳಿಗೆ ನೀರು ತಗೊಳೋದು, ಗುಳಿಗೆ ನುಂಗೋದು ಅಲ್ವಾ?
ಅಂಥವು ಈಸಿ ಆದ ಮಾಡಿಬಿಡ್ತೀರ. ಈ ಥರದ ಹೇಳ್ಬಿಟ್ರೆ ತಲೆನೋವು ನಿಮಗೆ. ಅದರಿಂದ ಸೈಡ್ ಎಫೆಕ್ಟ್ ಎಷ್ಟನ ಆಗಲಿ ಹೇಳು, ಟ್ಯಾಬ್ಲೆಟ್ ಇದ್ದ ಅವ್ರನ್ನ ಯಾಕೆ ನೀವು ಕ್ವಶನ್ ಮಾಡೋದಿಲ್ಲ ಹೇಳು? ಇದು ಕ್ಯೂರ್ ಆಗುತ್ತಾ, ನಾನು ತೊಗೊಳ್ತೀನಿ ಅಲ್ಲ, ನಮ್ಮ ಜೀವದ ಪ್ರಶ್ನೆ ತೊಗೊಳ್ತೀರಾ ಅಂತ ಕೇಳ್ಬೋದು ನೀವು. ಆದ್ರೂ ಸೈಡ್ ಎಫೆಕ್ಟ್ ಎಷ್ಟಾಗುತ್ತೆ ಗೊತ್ತಾಯ್ತಾ? ಅದರಿಂದ ಒಬ್ರಿಗಾದ್ರೂ ಹಿಂದ್ಲ ಕಾಲದವ್ರು ಯಾಕೆ ಆರೋಗ್ಯದಿಂದ ಇರ್ತಿದ್ರು ಹೇಳು? ಅವರು ವೈಟ್ ರೈಸ್ ಜಾಸ್ತಿ ಉಪಯೋಗಿಸ್ತಿರ್ಲಿಲ್ಲ, ನವಣೆಯನ್ನು ಊಟ ಮಾಡೋರು, ರಾಗಿ ಮುದ್ದೆ ತಿನ್ನೋರು, ಹೊಲದಲ್ಲಿ ರಾಸಾಯನಿಕ ಗೊಬ್ಬರ ಸಿಂಪಡಿಸ್ತಿರ್ಲಿಲ್ಲ, ಕೊಟ್ಟಿಗೆ ಗೊಬ್ಬರ ಹಾಕೋರು. ಮತ್ತು ಮನೆಯಲ್ಲಿ ಕೊಟ್ಟಿಗೆ, ಮನೆಯಲ್ಲಿ ಇದು ನಾಟಿ ಹಸುವಿನ ಆಕಳನೇ, ಎಮ್ಮೆ ನಾಟಿ ಹಸುವಿನ ಆಕಳದ ಹಾಲನ್ನೇ ಸೇವನೆ ಮಾಡೋರು, ಅತಿ ಹೆಚ್ಚು ತುಪ್ಪ ಸೇವನೆ ಮಾಡೋರು. ಇವಾಗೆಲ್ಲ ಹಂದಿ ಬ್ರೀಡಿನ ತಳಿಗಳನ್ನ ಎಲ್ಲ ಮನೇಲಿ ಕಟ್ಬಿಟ್ಟು ಹಾಲು ಜಾಸ್ತಿ ಕೇಂದ್ರಕ್ಕೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಕೇಂದ್ರಕ್ಕೆ ಹಾಕ್ತಾರೆ. ಒಂದನಿ ಹಾಲು ಕುಡಿಯೋದಿಲ್ಲ, ಟಾನಿಕ್ ಬೇರೆ ಟಾನಿಕ್ ಬರ್ಕೊಡ್ರಿ ಅಂತ ಹಾಸ್ಪಿಟ್ಲಿಗೆ ಹೋಗ್ತೀರಾ ಅಲ್ವಾ? ಹಾಲು ತುಪ್ಪ ಯಾರು ಅತಿ ಹೆಚ್ಚು ಹಿಂದ್ಲ ಕಾಲದವ್ರು ಸೇವನೆ ಮಾಡಿದ್ದಾರೆ ಅವರು ನೋಡಿ ಎಷ್ಟು ಗಟ್ಟಿಮುಟ್ಟಿದ್ದಾರೆ, ಅವ್ರಿಗೆ ಮೂಳೆ ಬೋನ್ಸ್ ಎಷ್ಟು ಹೆಲ್ದಿ ಆಗಿದ್ದಾರೆ, ಅವರು ಹೆಲ್ತ್ ಚೆನ್ನಾಗಿರ್ತತೆ. ತುಪ್ಪ ಸೇವನೆ ಮಾಡ್ತಿದ್ರು ಹಿಂದ್ಲ ಕಾಲದಲ್ಲಿ, ನಾಟಿ ಹಸುವಿನ ತುಪ್ಪ ಗೊತ್ತಾಯ್ತಾ? ಮಜ್ಜಿಗೆ ಸೇವನೆ ಮಾಡ್ತಿದ್ರು, ನಾಟಿ ಹಸುವಿನ ತುಪ್ಪ ಮಜ್ಜಿಗೆ ಇದೆಲ್ಲ ಸೇವನೆ ಮಾಡ್ತಿದ್ರು. ಜಾಸ್ತಿ ರೈಸ್ ಊಟ ಮಾಡ್ತಿರ್ಲಿಲ್ಲ, ತರಕಾರಿ ಉಪಯೋಗಿಸೋರು. ಇವಾಗೆಲ್ಲ ರಾಸಾಯನಿಕ ಸಿಂಪಡಣೆ ತರಕಾರಿ 1-2 ತಿಂಗ್ಳಿಗೆ ಬರೋದು ಒಂದೇ ತಿಂಗಳಿಗೆ, 3 ತಿಂಗ್ಳಿಗೆ ಬರೋದು 1.5 ತಿಂಗಳಿಗೆ ಬಂದ್ಬಿಡುತ್ತೆ. ಎಲ್ಲ ಇದು ಔಷಧಿ ಸಿಂಪಡಿಸ್ತಾರೆ. ನೀವು ತಂದು ನೋಡ್ರಿ ಬೇಕಿದ್ರೆ, ಕೊತ್ತಂಬರಿ ಸೊಪ್ಪು ಪಾಲಕ್ ಸೊಪ್ಪು ಎಲ್ಲ ಒಂದೇ ದಿನಕ್ಕೆ ಕೊಳ್ತು ಹೋಗ್ಬಿಡ್ತತೆ. ಅದನ್ನೇ ಲೆಕ್ಕ ಹಾಕ್ರಿ, ನಮ್ಮ ದೇಹದಲ್ಲಿ ಎಷ್ಟು ನಮ್ಮ ದೇಹಕ್ಕೆ ಅದು ಏನು ನಾವು ಜೀರ್ಣ ಆದ್ರೂ ರಕ್ತವೃದ್ಧಿ ಆಗುತ್ತಂತ ಯಾವುದು ಇದು ಆಗುತ್ತಾ? ಎಲ್ಲ ಕೊಳ್ತೆ ಹೋಗುತ್ತೆ. ನಮ್ಮ ಜೀವ ನಮ್ಮ ದೇಹಕ್ಕೆಲ್ಲಿ ಅದು ಅಗತ್ಯವಾದ ಪೋಷಕಾಂಶ ಒದಗಿಸುತ್ತೆ ಹೇಳು? ಅದಕ್ಕೆ ಹೋಗೋದು ಬಾಣಂತಿಯರಾಗಲಿ ಗರ್ಭಿಣಿಯರಾಗಿ ಹೋಗೋದು, ಬ್ಲಡ್ ಹಾಕ್ಸ್ಕೊಳ್ಳೋದು, ಬ್ಲಡ್ ಇದು ಐರನ್ ಹಾಕ್ಸ್ಕೊಳೋದು, ಐರನ್ ಟ್ಯೂಬ್ ಹಾಕ್ಸ್ಕೊಳೋದು, ಬ್ಲಡ್ ಹಾಕ್ಸ್ಕೊಳೋದು, ಬರೀ ಇದೆ. ನಾವು ತಿನ್ನುವಂಥ ಆಹಾರ ಸರಿ ಇಲ್ಲ, ನಾವು ಸೇವಿಸುವಂಥ ಆಯಿಲ್ ಸರಿ ಇಲ್ಲ. ಬಿಪಿ ಶುಗರು ಯಾವುದರಿಂದ ಬರುತ್ತೆ? ನಾವು ತಿನ್ನೋಂಥ ಆಹಾರದಿಂದ. ನಾವು ತಿನ್ನೋಂಥ ಆಯಿಲು, ಎಣ್ಣೆ, ಕೆಮಿಕಲ್ಲು, ಫುಲ್ ಎಣ್ಣೆ ಕೆಮಿಕಲ್. ಇವಾಗ ಯಾವ್ದ್ರ ಪ್ಯೂರ್ ಎಣ್ಣೆ ಆಯಿಲ್ ಇವಾಗ ಅಡುಗೆಗೆ ಬಳಸೋದು ಯಾವುದು? ಹಾರ್ಟಿಗೆ ಪ್ರಾಬ್ಲಮ್ ಆಗುತ್ತೆ ಅದು, ಗೊತ್ತಾಯ್ತಾ? ನಮ್ಮದು ಇದು ಹೊಟ್ಟೆ ಮಧ್ಯಪ್ರದೇಶ ಇದ್ದಂಗೆ ಇದು. ಇದು ಹೊಟ್ಟೆ ಕೆಟ್ಟುಬಿಟ್ರೆ ಎಲ್ಲ ಕಾಯಿಲೆಗಳೂ ಬರುತ್ತೆ. ಸರಿಯಾಗಿ ಡೈಜೆಷನ್ ಆಗಲ್ಲ, ಸರಿಯಾಗಿ ಮೋಷನ್ ಹೋಗಲ್ಲ, 3 ದಿನ ಆಗಿಲ್ಲ ಮೋಷನ್ ಅಂತ ಬರ್ತಾರೆ. ಈ ಥರ ಎಲ್ಲ ಇದ್ದೂ ಮೇಯ್ನ್ ರೀಸನ್ ಹೇಳಲ್ಲ. ಹೋಗ್ತಾರೆ, ಬಿಪಿ ಚೆಕ್ ಮಾಡ್ತಾರೆ, ಶುಗರ್ ಚೆಕ್ ಮಾಡ್ತಾರೆ, ಟ್ಯಾಬ್ಲೆಟ್ ಬರೀತಾರೆ, ಜೀವನ ಪೂರ್ತಿ ತಗನ್ರಿ ಅಂತಾರೆ. ಇಲ್ಲ ಹೆಚ್ಚಾತ ಇನ್ನೂ ಡೋಸ್ ಹೆಚ್ಚೇಜ್ ಮಾಡ್ತಾರೆ, ಇನ್ನೂ ಡೋಸ್ ಹೆಚ್ಚಾಗಿ ಮಾಡ್ತಾರೆ. ಯಾರೊಬ್ಬರು ಹೇಳಲ್ಲ ಆ ಮೂಲ ಕಾರಣ ಏನು. ಫ್ಯಾಟಿನ ಅಂಶ ನಮ್ಮ ಬ್ಲಡ್ಡಿಗೆ ಹೋಗುತ್ತೆ ಕರಗಿ, ಆವಾಗ ಬಿಪಿ ಶುಗರೂ ಬರುತ್ತೆ. ಹೀಟ್ ಜನ್ರೇಷನ್ ಆಗಿ, ಅತಿ ಹೆಚ್ಚು ಹೀಟ್ ಇದ್ದಾಗ ಹೀಟ್ ಜನ್ರೇಷನ್ ಆಗಿ ಫ್ಯಾಟ್ನ ಅಂಶ ನಮ್ಮ ಬ್ಲಡ್ಗೆ ಯಾವಾಗ ಹೋಗುತ್ತೋ ಆವಾಗ ನಮಗೆ ಇನ್ಸುಲಿನ್ ಲೆವೆಲು ಕಂಟ್ರೋಲ್ ಮಾಡೋದು ಈ ಬ್ಲಡ್ಡಲ್ಲಿ ಇರೋದಿಲ್ಲ. ಆವಾಗ ನಮಗೆ ಶುಗರು, ಬಿಪಿ ಇನ್ನಿತರ ಕಾಯಿಲೆಗಳೂ ಬರ್ತವೆ, ಹಾರ್ಟಿಗೆ ಸಂಬಂಧಪಟ್ಟಿದ್ದು ಎಲ್ಲದನ್ನು ಬರುತ್ತೆ. ಆವಾಗ ಬಿಪಿ ಶುಗರು ಎಲ್ಲ ಆದಮೇಲೆ ಕಣ್ಣಿಗೆ ಎಫೆಕ್ಟ್ ಆಗುತ್ತೆ, ಲಿವರ್ಗೆ ಎಫೆಕ್ಟ್ ಆಗುತ್ತೆ, ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ, ಹಾರ್ಟಿಗೆ ಎಫೆಕ್ಟ್ ಆಗುತ್ತೆ, ಎಲ್ಲದಕ್ಕೂ ಎಲ್ಲ ಸಮಸ್ಯೆನೂ ಬರ್ತದೆ. ಆದ್ದರಿಂದ ನಮ್ಮ ತಿನ್ನೋಂಥ ಆಹಾರನೂ ಚೆನ್ನಾಗಿರಬೇಕು, ಹೆಲ್ತಿಯಾಗಿರಬೇಕು. ನಾವು ಸೇವಿಸೋಂಥ ಆಯಿಲ್ಲು, ತಿನ್ನೋಂಥ ಆಹಾರ ಎಲ್ಲದನ್ನು ಆರೋಗ್ಯಕರವಾಗಿರಬೇಕು, ರಾಸಾಯನಿಕ ಮುಕ್ತ ಆಹಾರ ಆಗಬೇಕು. ಕೊಟ್ಟಿಗೆ ಗೊಬ್ಬರ ಸಿಂಪಡಣೆ ಮಾಡಿರಿ, ಯಾವುದೋ ಔಷಧಿ ಸಿಂಪಡಣೆ ಮಾಡಬಾರ್ದು. ನಮ್ಮದು ಹೆಲ್ದಿ ಆಗಿರ್ಬೇಕಂದ್ರೆ ಜಾಸ್ತಿ ರೈಸ್ ಊಟ ಮಾಡಬಾರ್ದು. ಶುಗರ್ ಯಾಕೆ ಸೇವನೆ ಮಾಡ್ತೀರಾ ನೀವು? ಅದೆಲ್ಲ ವೈಟು ಕೆಮಿಕಲ್ ಹಾಕಿ ಮಾಡಿರೋದು, ಅದು ಮನೆಯಾಗ ಇಟ್ಕೊಂಡ್ರೆ ಕಾಯಿಲೆ ನೋಡಿ ನಿಮಗೆ. ಮೊದಲೆಲ್ಲ ಬೆಲ್ಲ ಚಹಾ, ಬೆಲ್ಲದ ಚಹಾ ಅಂದರೆ ಅದು ನಾನ್ ಕೆಮಿಕಲ್ ಇರೋದು, ಕಪ್ಪು ಬೆಲ್ಲ ಅಂತ ಬರೋದು, ಎಷ್ಟು ಚೆನ್ನಾಗಿರೋದು ಗೊತ್ತಾಯ್ತಾ? ಅದರಿಂದ ಟೀ ಮಾಡಿದರೆ ಘಮ, ಅವ್ರ ಮನೆಗೆ ಟೀ ಕಾಸಿದ್ರೆ ಘಮ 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 ಅಂತ ಅಲ್ಲಿ ಟೀ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗೋದು. ಇವಾಗ ಯಾರ ಮನೆ ಟೀ ಮಾಡಿದ್ರೆ ಟೀದು ಗೊತ್ತಾಗೋದೇ ಇಲ್ಲ. ಟೀ ಕಾಫಿ ಜಾಸ್ತಿ ಸೇವನೆಯೇ ಮಾಡಬೇಡ್ರಿ, ಶುಗರು ಬಿಪಿ ಇದ್ದರು ತಿಳ್ಕೊಡ್ರಿ ಪ್ಲೀಸ್. ಸಾಕು ಮಾರಾಗಿತಿ ಅಂತ ಅನ್ಬೋದು. ಇದ್ರ ಈ ವಿಡಿಯೋದಿಂದ ತುಂಬ ತಿಳ್ಕೊಳೋದೈತೆ ಫ್ರೆಂಡ್ಸ್. ವಿಡಿಯೋ ಎಂಡ್ ತಕನ ನೋಡಿ, ಎಲ್ಲಿ ಸ್ಕಿಪ್ ಮಾಡಿದೆ. ನೀವು ಕೊರಿತೀರಾ ಅಂತ ತಿಳಿಬೋದು. ಇದರಲ್ಲಿ ನಾನು ಕೊರಿತಿದ್ರೂ ಇದರಲ್ಲಿ ತುಂಬ ತಿಳ್ಕೊಳ್ಬೇಕಾದ ವಿಷಯಗಳು ತುಂಬ ಇವೆ. ಅದಕ್ಕಾಗಿ ನೋಡ್ರಿ. ಇದು ನಾನು ಏನು ಮೆಡಿಷನ್ನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಇದು ಶುಗರ್ಗೂ ಬರುತ್ತೆ, ಬಿಪಿಗೂ ಬರುತ್ತೆ ಫ್ರೆಂಡ್ಸ್. ಇದು ನೀವು ಕೇಳ್ತಿರ್ಬೋದು, ಅದೇ ನಾ ಹೇಳಿದ್ನಲ್ಲ, ಹಾಸ್ಪಿಟ್ಲಿಗೆ ಹೋದರೆ ಜೀವನ ಪೂರ್ತಿ ಟ್ಯಾಬ್ಲೆಟ್ ತೊಗೊಂಡ್ಬೇಕು, ಅವ್ರನ್ನ ಯಾಕೆ ಕ್ವಶನ್ ಮಾಡೋದಿಲ್ಲ ನೀವು, ಇಲ್ಲಿ ಯಾಕೆ ಕ್ವಶನ್ ಮಾಡ್ತೀರಾ? ಅದನ್ನೇ ನಾನು ಕೇಳ್ತಿರೋದು ನಿಮಗೆ. ನಾನು ಹೇಳ್ತೀನಿ ನೋಡಿರಿ ಫ್ರೆಂಡ್ಸ್, ಇದು ನಾನು ಹೇಳ್ದಂಗೆ ಹೇಳೋ ರೀತಿಗೆ ಕ್ರಮಬದ್ಧವಾಗಿ ಮಾಡ್ತಾ ಹೋಗ್ರಿ. ನಿಮಗೇನೇ ಈ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ, ನಿಮಗೆ ಬಿಪಿನೂ ನಾರ್ಮಲ್ ಇರುತ್ತೆ, ಶುಗರನ್ನು ನಾರ್ಮಲ್ ಬರುತ್ತೆ. ಈ ರೀತಿ ಮಾಡ್ತಾ ಹೋಗ್ರಿ, ನಿಮಗೇನೆ ಗೊತ್ತಾಗುತ್ತೆ. ಒಂದು ದಿನಕ್ಕೆ ಎರಡು ದಿನಕ್ಕೆ ಯಾವುದೂ ರಿಸಲ್ಟ್ ಬರೋದಿಲ್ಲ. ನಿಮಗೆ ಕ್ಯೂರ್ ಆಗಬೇಕಂತಂದರೆ ಇದನ್ನು ಪಾಲಿಸ್ತಾ ಹೋಗಬೇಕು.
ಒಂದು ವರ್ಷ ತಗೊಳ್ರಿ. ನಾವು ಹೇಳೋದು ಮ್ಯಾಕ್ಸಿಮಮ್ 3 ಮಂತ್ಸ್, 3 ಮಂತ್ಸ್ ಇರುತ್ತೆ. ಅದು ಒಂದು ವರ್ಷ ತಗೊಂಡ್ರೆ ಏನೂ ಇಲ್ಲ ಅಲ್ಲ, ಜಾಸ್ತಿ ಇರುತ್ತೆ. ಎಷ್ಟು 15 ವರ್ಷ, 20 ವರ್ಷದವರೆಗೂ ಇರುತ್ತೆ ಶುಗರು, BP. ನೀವು ಟ್ಯಾಬ್ಲೆಟ್ ತೊಗೊತೀರಲ್ಲ ಹಾಸ್ಪಿಟ್ಲಲ್ಲಿ, ಯಾಕೆ ನೀವು ಕ್ವಶನ್ ಮಾಡೋದಿಲ್ಲ? ಬರ್ದಿದ್ದು ಅವ್ರು ಬರೀತಾರೆ, ನೀವು ತರ್ತೀರ. ಈಗ ಇನ್ನೂ ಜಾಸ್ತಿ ಇತ್ತಾ, ಇನ್ನೂ ಒಂದು ಡೋಸ್ ಜಾಸ್ತಿ ಬರೋದು, ಇನ್ನೂ ಜಾಸ್ತಿ ಇತ್ತಾ, ಇನ್ಸುಲಿನ್ ತೊಗೊಳ್ಳಿ, ಇನ್ಸುಲಿನ್ ತೊಗೊಳ್ಳೋವರೆಗೂ ಹೋಗ್ಬಿಡ್ತೀರ. ಕ್ರಿಯೇಟಿನೈನ್ HbA1c check ಮಾಡಿದರೆ 9.2, 10, 11ವರೆಗೂ ಹೋಗ್ತೈತಿ. ಅದನ್ನು ಯಾರೂ ಕ್ವಶನ್ ಮಾಡೋದಿಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಮೆಡಿಷನ್ ಹೇಳ್ತೀನಿ. ಇದನ್ನು ನೀವು ಚಾಚು ತಪ್ಪದೆ ಪಾಲಿಸ್ಕೊಂಡು ಹೋದರೆ ನಿಮಗೆ ಒಳ್ಳೆಯದು, ಆರೋಗ್ಯದಿಂದ ಇರ್ತೀರ ಅಂತ ಹೇಳ್ತಾ ಈ ಇಂಗ್ರೀಡಿಯೆಂಟ್ಸ್ ಏನೇನು, ಶುಗರು ಬಿಪಿಗೆ ಇಂಗ್ರೀಡಿಯೆಂಟ್ಸ್ ಏನೇನಂತ ಹೇಳ್ತಾ ಹೋಗ್ತೀನಿ. ಒಂದೊಂದೇ ನೋಟ್ ಮಾಡ್ಕೊತ ಹೋಗ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ಮೊದಲಿಗೆ ನಾನು ಇದು ಬೆಟ್ಟದ ನೆಲ್ಲಿಕಾಯಿ ಸಿಗುತ್ತೆ ಮಾರ್ಕೆಟಲ್ಲಿ. ಇದನ್ನು ತಂದು ಸ್ಲೈಡ್ಸ್ ಟೈಪ್ ಕಟ್ ಮಾಡಿ, ಇದು ಪೌಡ್ರ್ ತಗೊಂಡ್ರೆ ಅಷ್ಟೊಂದು ಒರಿಜಿನಲ್ ಇರೋದಿಲ್ಲ. ಅದಕ್ಕೋಸ್ಕರ ಬೆಟ್ಟದ ನೆಲ್ಲಿಕಾಯಿನ ಸ್ಲೈಡ್ಸ್ ಟೈಪ್ ಕಟ್ ಮಾಡಿ ಒಣಗಿಸಿ, ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಪೌಡ್ರ್ ಮಾಡಿರಿ. ಇದನ್ನು ಎಲ್ಲ ಸಮಭಾಗದಲ್ಲಿ ತಗೊಳ್ಬೇಕು, ನಾನು ಹೇಳೋದಿಲ್ಲ. ಇದು ಬೆಟ್ಟದ ನೆಲ್ಲಿಕಾಯಿ 100 ಗ್ರಾಮ್ ತಗೊಂಡ್ರೆ 100 ಗ್ರಾಮ್ ಪೌಡ್ರ್ ಆಗಬೇಕು, ಅದು ಪೌಡ್ರೇ 100 ಗ್ರಾಮ್ ಆಗಬೇಕು. ಇದು ಮಾತ್ರ ಕಾಳುಮೆಣಸು ಅದು 100 ಗ್ರಾಮ್ ತಗೊಂಡ್ರೆ ಲವಂಗ ಕಾಳುಮೆಣಸು ಎರಡು ಸೇರಿ 50 ಗ್ರಾಮ್ ಆದರೆ ಸಾಕು ಫ್ರೆಂಡ್ಸ್, ನೆನಪಲ್ಲಿ ಇಟ್ಕೊಳ್ರಿ. ಇದು 25 ಗ್ರಾಮು ಕಾಳುಮೆಣಸು, 25 ಗ್ರಾಮು ಲವಂಗ 25 ಗ್ರಾಮ್ ಹಾಕಬೇಕು, ಓಕೆನಾ? ಮತ್ತು ಇದು ಬಂದುಬಿಟ್ಟು ಪೌಡ್ರು ನಾನೇ ತಂದು ಅಳಲೆಕಾಯಿ ಮತ್ತು ಇದು ಜಾಕಾಯಿ, ಅಳಲೆಕಾಯಿ ಮತ್ತು ಜಾಕಾಯಿನ ಅದು ಅಷ್ಟೇ 100 ಗ್ರಾಮ್ 100 ಗ್ರಾಮ್ ತರಬೇಕು. ನಾನು ಆಲ್ರೆಡಿ ಪೌಡ್ರ್ ಮಾಡಿಟ್ಕೊಂಡು ಮಜ್ಜಿಗೆ ಒಳಗೆ ಹಾಕಿ ಕುಡಿಯೋಕ್ಕೆ ಇದು ಆ್ಯಸಿಡಿಟಿಗೆ ಮತ್ತು ಹೊಟ್ಟೆಯಲ್ಲಿ ಏನಾದರೂ ಹುಣ್ಣು ಪಣ್ಣು ಆದ್ರೂ ಇದಾಗುತ್ತೆ. ಬೆಟ್ಟದ ನೆಲ್ಲಿಕಾಯಿ ಇದು, ಬೆಟ್ಟದ ನೆಲ್ಲಿಕಾಯಿ 100 ಗ್ರಾಮ್ ಪೌಡ್ರು 100 ಗ್ರಾಮ್ ಆಗಬೇಕು. ಅಳಲೆಕಾಯಿ 100 ಗ್ರಾಮು ಮತ್ತು ಜಾಕಾಯಿ ತಿಳಿತಾ, ಜಾಕಾಯಿ 100 ಗ್ರಾಮು. ಇದು ಬಂದುಬಿಟ್ಟು ನಿಮಗೆ ಎಲ್ಲಿ ಯಾರಿಗಾದ್ರೂ ಗೊತ್ತಿದ್ದರೆ ಕೇಳ್ರಿ, ಅದು ಸಸಿನ ಹೇಳ್ತಾರೆ ಈ ಥರನ. ಇದು ಬಂದುಬಿಟ್ಟು ನೆಲಬೇವು ಅಂತ, ನೆಲಬೇವು. ಇದು ನೆಲಬೇವನ್ನ ತಂದು ಕುಟ್ಟಿ ಪೌಡ್ರ್ ಮಾಡಬೇಕು. ಮಿಕ್ಸಿ ಒಳಗೆ ಹಾಕಿದರೆ ಅದು ಪೌಡ್ರ್ ಆಗುತ್ತೆ. ಇದು ಅಷ್ಟೇ, ಇದು 50 ಗ್ರಾಮ್ ಆದರೆ ಸಾಕು ಫ್ರೆಂಡ್ಸ್. ನೆಲಬೇವು ಅಂತ ಇದು ಕಡ್ಡಿ ಇದೆ, ಸೊಪ್ಪಿಂದೂ ಸಿಗುತ್ತೆ. ನೀವು ಯಾರನ್ನಾದ್ರೂ ಕೇಳಿದರೆ ಹೇಳ್ತಾರೆ, ಇಲ್ಲಾಂದರೆ ಗ್ರಂಥಿಗೆ ಅಂಗಡಿಗಳಾದ್ರೂ ಸಿಗುತ್ತೆ. ಇದು ಬಂದುಬಿಟ್ಟು ಇದು ಕಪ್ಪು ಜೀರಿಗೆ ಅಂತ ಫ್ರೆಂಡ್ಸ್, ಕಲಾಂಜಿ ಸೀಡ್ಸನ್ನು ಅಂತಾರೆ. ಇದು 100 ಗ್ರಾಮ್ ತೊಗೊಳ್ರಿ. ನಾನು ಹೇಳೋದೆಲ್ಲ ನೋಟ್ ಮಾಡ್ಕೊಳ್ರಿ. ಇದು 100 ಗ್ರಾಮ್ ತೊಗೊಳ್ರಿ. ಇದು 50 ಗ್ರಾಮ್ನಷ್ಟು ಅಷ್ಟೇ ತೊಗೊಳ್ಬೇಕು ನೆಲಬೇವು. ಮತ್ತು ಇದು ಮೆಂತ್ಯ ಕಾಳು, ಇದು 100 ಗ್ರಾಮ್ ತೊಗೊಳ್ರಿ ಫ್ರೆಂಡ್ಸ್. ಮತ್ತು ಇದು ಲವಂಗ ಅಷ್ಟೇ ಹೇಳಿದ್ದೀನಲ್ಲ, ಲವಂಗ 25 ಗ್ರಾಮು ಮತ್ತು ಕಾಳುಮೆಣಸು 25 ಗ್ರಾಮ್ ಅಂತ. ಇದು ಚಕ್ಕೆ ಬಂದುಬಿಟ್ಟು ಅದು ಅಷ್ಟೇ ಫ್ರೆಂಡ್ಸ್, ಇದು 100 ಗ್ರಾಮ್ ತೊಗೊಳ್ಳಿ. ಇದನ್ನು ಚಕ್ಕೆನ ತುಂಬಾ ಒಳ್ಳೆಯದು ಇದು. ಶುಗರ್ ಹಂಗೆ ತಿನ್ಬೋದು ನಾವು, ಕೈಯಲ್ಲಿ ಯಾವಾಗಲೂ ಸೇವನೆ ಮಾಡ್ಬೋದು ಫ್ರೆಂಡ್ಸ್. ಇದನ್ನು ಈ ಥರ ನಾವು ಬಾಯೊಳಗೆ ಹಾಕೊಂಡು ಯಾವಾಗಲೂ ಜಗಿತಾ ಇರ್ಬೋದು, ಒಳ್ಳೇದಿದು. ಇದು 100 ಗ್ರಾಮ್ ತೊಗೊಳ್ಳಿ. ಮತ್ತು ನೀವು ಏಲಕ್ಕಿ ಬೇಕಾದ್ರೆ ಹಾಕ್ಬೋದು. ಇದೆಲ್ಲದನ್ನು ತಗೊಂಡ್ಬಿಟ್ಟು ಮಿಕ್ಸಿ ಮಾಡಿ, ಮಿಕ್ಸಿ ಮಾಡಿಬಿಟ್ಟು ಫೈನ್ ಪೌಡ್ರ್ ಮಾಡಿ ಇಟ್ಕೊಳ್ರಿ ಫ್ರೆಂಡ್ಸ್. ಇದಕ್ಕೆ ನೀವು ಸೈಂಧವ ಲವಣ ಒಂದು ಸ್ಪೂನಷ್ಟು ಸೈಂಧವ ಲವಣ ಹಾಕ್ರಿ ಇದಕ್ಕೆ, ಒಳ್ಳೇದದು, ಏನು ಕೆಡಲಿಲ್ಲ. ಸೈಂಧವ ಲವಣ ಹಾಕ್ರಿ. ಆಗ ಮಿಕ್ಸಿ ಮಾಡಿ ಇದೆಲ್ಲ ಫೈನ್ ಪೌಡ್ರ್ ಮಾಡಿ ಜರಡಿ ಮಾಡಿ ಇಟ್ಕೊಂಡು ನಾನು ಹೇಳೋ ರೀತಿ ಕ್ರಮದಲ್ಲಿ ನೀವು ಸೇವನೆ ಮಾಡ್ಕೊಳ್ಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಲಿ, ಬೆಳಗ್ಗೆ ಸಾಯಂಕಾಲ. ನೀವು ಜಾಸ್ತಿ ಇದ್ದವರು 15 ವರ್ಷ 10 ವರ್ಷ ಇದ್ದವರು 3 ಟೈಮ್ ತೊಗೊಳ್ಬೇಕು. ಬೆಳಿಗ್ಗೆ ರಾತ್ರಿ, ರಾತ್ರಿ ಊಟ ಆದ ನಂತರ, ಬೆಳಗ್ಗೆ ಖಾಲಿ ಹೊಟ್ಟೆಲೆ, ಮಧ್ಯಾಹ್ನ ಅರ್ಧ ಅರ್ಧ ಟೀ ಸ್ಪೂನು ಇಲ್ಲ 1 ಟೀ ಸ್ಪೂನು ತಗೊಂಡು ಬಿಸಿ ನೀರಿನೆಲ್ಲ ಹಾಕೊಂಡು ಕುಡಿಬೋದು, ಮಜ್ಜಿಗೆಲ್ಲ ಹಾಕಿ ಕುಡಿಬೋದು, ಇಲ್ಲ ಅಕ್ಕಿ ತೊಳೆದ ನೀರನ್ನೆಲ್ಲ ಅಂದ್ರೂ ಸೇವನೆ ಮಾಡ್ಬೋದು. ಇದನ್ನ ಹೇಳಿದ್ನಲ್ಲ, ಮೂರಲ್ಲೂ ಸೇವನೆ ಮಾಡಿರಿ. ಅಕ್ಕಿ ತೊಳೆದ ನೀರಲ್ಲಾತು, ಬಿಸಿ ನೀರಲ್ಲಾತು, ಮಜ್ಜಿಗೆ ಒಳಗಾತು, ಎಲ್ಲದನ್ನು ಒಳ್ಳೆಯದು. ಅಕ್ಕಿ ತೊಳೆದ ನೀರು ಅಕ್ಕಿ ಕಲ್ಗಚ್ಚ ಅಂತಾರಲ್ಲ, ಅದರಲ್ಲಿ ತೊಳೆದ್ರೂ ಒಳ್ಳೆಯದು. ಮತ್ತು ಮಜ್ಜಿಗೆಯಲ್ಲಿ ಕುಡಿದ್ರೆ ತುಂಬಾ ಒಳ್ಳೆಯದು. ಬಿಸಿನೀರು ಏನು ನಮಗೆ ಸಿಗೋದಿಲ್ಲ ಅಂದರೆ ಆ್ಯಸ್ ಯೂಸ್ವಲ್ ಬಿಸಿನೀರಿನಲ್ಲಿ ಹಾಕ್ಕೊಂಡು ಕುಡಿಬೋದು ಫ್ರೆಂಡ್ಸ್. ಇದನ್ನು ಇಷ್ಟು ಇಷ್ಟು ತಗೊಳ್ಳಿ. ಇದನ್ನೇನು ಕುದ್ಸೋದು ಬೇಕಾಗಲ್ಲ, ಏನೇ ಬೇಕಾಗಲ್ಲ, ಆದರೆ ಆಲ್ರೆಡಿ ಫೈನ್ ಪೌಡ್ರ್ ಆಗಿರುತ್ತಲ್ಲ. ಇಷ್ಟು ಸೇವನೆ ಮಾಡ್ತಾ ಬಂದರೆ ರಿಸಲ್ಟ್ ನಿಮಗೆ ಪಕ್ಕಾ ಇರುತ್ತೆ. ಇದನ್ನು ಮಾಡಿ ನೋಡಿ ಫ್ರೆಂಡ್ಸ್, ಮಾಡಿ ನೋಡ್ರಿ, ನಿಮಗೇನೆ ಗೊತ್ತಾಗುತ್ತಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ ಮೊದಲು ಬರುವ ನೋಟಿಫಿಕೇಷನ್ ವೀಡಿಯೋಗಳು ಮೊದಲು ಬಂದು ನಿಮಗೆ ತಲುಪ್ತಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Bye, thank you, thank you so much.